ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
Hello sir.
Sir, Ertiga ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
17 ರೀ.
ಓನರ್ ಎಷ್ಟಾಗಿದ್ದಾರೆ?
6 ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1.70.
ಒಂದು 70 ಹೊಡೈತೆ.
ಹಾಂ, ಒಂದು 69 72 sir.
Tyre condition?
Tyre 50% ಇದೆ, 50 ಅಬೋನ್ ಇದೆ, 50.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಹೈವೇನಲ್ಲಿ ಒಂದು 20 ಬರುತ್ತೆ, ಸಿಟಿಯಲ್ಲಿ ಒಂದು 18 ಬರುತ್ತೆ.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇದೆ, ಕ್ಲಿಯರ್ ಮಾಡಿ ಕೊಡೋದು.
ಏನು ಮಾಡ್ಕೊಡ್ತೀರಾ? ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಅದು 50% ಇದೆ.
50%. ಗಾಡಿದು ಫೀಚರ್ಸ್ ಏನು ಬರ್ತದೆ?
AC, power window. Central lock.
AC, portion, power system.
System woofer ಇದೆ.
ಸೂಪರ್ ಐತೆ.
ವೂಫರ್ ಹಾಕ್ಸಿದ್ದೀನಿ, ಆಮೇಲೆ ಬಂಪರ್, ಎಕ್ಸ್ಟ್ರಾ ಬಂಪರ್ ಹಾಕ್ಸಿದ್ದೀನಿ. ಮೇಲೆ ಗೋಫರ್ ಕ್ಯಾರಿಯರ್ ಹಾಕ್ಸಿದ್ದೀನಿ, 14,000 ರೂಪಾಯಿ ಕೊಟ್ಟು.
ಹ್ಞೂ ಹ್ಞೂ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಐತೆ.
ಮೇಲೆ. ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ.
2000 ಎಷ್ಟು ಅಂದರೆ ಮಾಡಲ್ಲ?
17 ಸರ್.
17.
ಹೌದು.
ಲೊಕೇಶನ್ ಗಾಡಿ ಇರುತ್ತೆ ಇದು?
ಶಾಪುರ್ ಸರ್ ಅದು.
ಶಾಪುರ.
ಹಾಂ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಡೆಂಟು ಸ್ಕ್ರಾಚ್ ಏನಿಲ್ಲ ಸರ್, ಎಲ್ಲ ಓಕೆ ಇದೆ, ಏನು ಮಾಡ್ಸಂಗಿಲ್ಲ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
6,10,000 ಹಂಗೆ ಹೇಳೀನಿ ಸರ್. ಏನು ಬಂದರೆ ನಿಮ್ಮ ಚಾನಲ್ ಕಡೆಯಿಂದ ಹೆಚ್ಚು ಕಡಿಮೆ ಮಾಡೋಣ.
ಈಗ 60 ಹೇಳ್ತಾ ಇದ್ದೀರಾ?
ಹ್ಞೂ.
60 ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಫೈನಲ್ ಟು ಫೈನಲ್ ಅಂದ್ರೆ ಸರ್ ನೋಡಿ, ಒಂದು 5.60.
5.60?
ಹಾಂ.
5.60ಕ್ಕೆ ಫೈನಲ್ ಆಗುತ್ತೆ.
ಹಾಂ, ಫೈನಲ್ ಆಗುತ್ತೆ.
2017, ಓನರ್ ಎಷ್ಟು?
6 ಸರ್, ಆರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಇದೆ ಸರ್, ಇನ್ನು ಇನ್ಶೂರೆನ್ಸ್ ಜನವರಿ ತನಕ ಇದೆ.
5.60 ಫೈನಲ್?
ಫೈನಲ್ 5.60.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.